ಸ್ಟೂಡೆಂಟ್ಸ್ ಇದ್ದಾರೆ ಅಂತ ತುಂಬ ಖುಷಿ ಆಯಿತು ಕೇಳಿ. ಏನಿದರ ಸಂಕೇತ ಅಂದರೆ ಹೆಣ್ಮಕ್ಳು ಎಲ್ಲ ಫೀಲ್ಡಲ್ಲೂ ಮುನ್ನುಗ್ತಿದ್ದಾರೆ. ಇಲ್ಲೂ ಕೂಡ ಅಷ್ಟೇ, ನಾನು ತುಂಬ ಬ್ರೈಟ್ ಫೇಸಸ್ನ ನೋಡ್ತಾ ಇದ್ದೀನಿ. ಸೊ ನೀವು ಅಷ್ಟೇ, ಈಗ ಫೈನಲ್ ಇಯರ್ ಸ್ಟೂಡೆಂಟ್ಸ್ ಅಂತ ಹೇಳಿದ್ರು ನಿಮ್ಮ ಮ್ಯಾಮ್. ಸೊ ಹಾಗಾಗಿ ಎಲ್ಲರೂ ಅಷ್ಟೇ ಕಾನ್ಸಂಟ್ರೇಟ್ ಮಾಡಿ ಚೆನ್ನಾಗಿ ಓದಿ, ಒಳ್ಳೆ ಕೆಲಸಗಳನ್ನ ತಗೊಳ್ಳಿ, ನಿಮ್ಮ ಕಾಲೇಜಿಗೆ ಒಳ್ಳೆ ಹೆಸರು ತನ್ನಿ ಹಾಗೂ ನಿಮ್ಮ ತಂದೆ ತಾಯಿಗೆ ಒಳ್ಳೆ ಹೆಸರನ್ನ ತನ್ನಿ ಅಂತ ಹೇಳ್ತೀನಿ. ಈಗ ನಾವು ಗರ್ಲ್ ಚೈಲ್ಡ್ ಬಗ್ಗೆ ಏನಕ್ಕೆ ಒಂದು ಪ್ರತ್ಯೇಕವಾದ ದಿನ ನೇಮಕ ಮಾಡಿದ್ದಾರೆ ಅಂದರೆ, ಅದ್ರ ಬಗ್ಗೆ ಒಬ್ಬ ಈಗ ಮುಂಚೆ ನಮ್ಗೆ ಗೊತ್ತಿದೆ ಹೆಣ್ಣು ಭ್ರೂಣ ಹತ್ಯೆ ತುಂಬ ಆಗ್ತಿತ್ತು. ಇವಾಗ ಇವಾಗ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡಿ ಕಡಿಮೆ ಮಾಡ್ತಿದ್ದೀವಿ. ಯಾಕೆ ಹೆಣ್ಣು ಅಂದರೆ ನಮಗೆ ಒಂದು ಭಾರ ಅಥವಾ ನಮ್ಮ ಆ, ಏನಂತಾರೆ ಆ, ಒಂದು ತೊಂದರೆ ಅಂತ ಹಳೆ ಕಾಲದಲ್ಲೆಲ್ಲ ಹೇಳೋರು. ಈಗ ಒಂದು ಗಾದೆ ಇದೆ, ಹೆಣ್ಣು ಕಲಿತರೆ ಶಾಲೆ ಒಂದು ತೆರೆದಂತೆ ಅಂತ, ಹೌದಾ? ಸೊ ಹಾಗಾಗಿ ಹೆಣ್ಮಕ್ಳು ಯಾವುದೇ ಫೀಲ್ಡಲ್ಲೂ ಕಡಿಮೆ ಇಲ್ಲ ಅಂತ ತೋರಿಸ್ತಾರೆ. ಮನೆ ಕೆಲಸದಿಂದ ಹಿಡಿದು ಈಗ ನಮ್ಮ ದೇಶದ ಆಡಳಿತವನ್ನ ಮಾಡ್ತಿರೋರು ಯಾರು? ಗೌರವಾನ್ವಿತ ದ್ರೌಪದಿ ಮುರ್ಮುರ್ ಅವರು ಅಲ್ವಾ? ಈಗ ರೀಸೆಂಟ್ ಆಗಿ ಆಪರೇಷನ್ ಸಿಂಧೂರ್ ಕೂಡ ಆಯ್ತು, ಅದರಲ್ಲೂ ಕೂಡ ಇಬ್ರು ಹೆಣ್ಮಕ್ಳು ಮುಂದಾಳತ್ವದಲ್ಲಿ ಈ ಆಪರೇಷನ್ ಆಗಿದ್ದು. ಸರ್ ಕೂಡ ಅದನ್ನೇ ಹೇಳ್ತಿದ್ರು ಇವಾಗ. ಅದಲ್ಲದೆ ಸಾವಿತ್ರಿಬಾಯಿ ಫುಲೆ ಅನ್ನೋರು, ಅವರು ಹೆಣ್ಣು ಮಕ್ಕಳ ಎಜುಕೇಶನ್ ಅನ್ನ ಮುಂದೆ ತಂದ್ರು. ಯಾವುದೇ ತೊಂದರೆ ಬರಲಿ, ಯಾವುದೇ ರೀತಿಯ ತೊಂದರೆ ಅವ್ರು ಫೇಸ್ ಮಾಡಿ ಹೆಣ್ಣು ಮಕ್ಕಳಿಗೆ ಎಜುಕೇಶನ್ ಕೊಡಿಸ್ಲೇಬೇಕು ಅಂತ ಹೇಳಿ ಮುಂದಾದ್ರು. ಹಾಗಾಗಿ ನಾವೆಲ್ಲರೂ ಈಗ ಕೂತು ಕಾಲೇಜಲ್ಲಿ ಓದ್ತಿದೀವಿ ಮತ್ತು ನಮ್ಮ ಸಾಧನೆಗಳನ್ನ ಮಾಡಕ್ಕೆ ಒಂದು ಆ, ದಾರಿ ಆಗಿದೆ. ಅದಲ್ಲದೆ ಈಗ ನಾವು ನೋಡ್ಬೋದು ಕಮಲಾ ಹ್ಯಾರಿಸ್ ಅಂತ ಅವರು ವೈಸ್ ಪ್ರೆಸಿಡೆಂಟ್ ಆಗಿದ್ರು, ಹೌದಾ? ಹಾ, ಸೊ ಹಾಗಾಗಿ ಹೆಣ್ಮಕ್ಳು ಯಾವುದೇ ವಿಚಾರದಲ್ಲಿ ಅಥವಾ ಯಾವುದೇ ಫೀಲ್ಡಲ್ಲಿ ಕಡಿಮೆ ಇಲ್ಲ ಅಂತ ನಾವು ತೋರಿಸಿದೀವಿ, ಮುಂದೆ ಕೂಡ ತೋರಿಸ್ಬೇಕು. ನೀವೊಬ್ಬರೇ ಅನ್ ನೀವು ಹೆಣ್ಮಕ್ಳು ಅಂತಲ್ಲ, ಎಲ್ಲ ವಿಚಾರದಲ್ಲೂ ಕೂಡ ನಾವು ಅಂದ್ರೆ ಇಲ್ಲಿ ಏನ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಏನ್ ಹೇಳುತ್ತೆ ಅಂದ್ರೆ ಹೆಣ್ಮಕ್ಳಿಗೂ ಕೂಡ ಎಜುಕೇಶನ್ ಕೊಡಬೇಕು, ಇರೆಸ್ಪೆಕ್ಟಿವ್ ಆಫ್ ಜೆಂಡರ್ ಅಂತ ಹೇಳುತ್ತೆ. ಸೊ ಹಾಗಾಗಿ ನಿಮಗೆ ಗೊತ್ತಿರೋರು ಕೂಡ ಯಾವುದೇ ರೀತಿಯ ಭ್ರೂಣ ಹತ್ಯೆ ಮಾಡಬಾರ್ದು ಅಂತಾನೂ ಸಹ ಎಲ್ಲರಿಗೂ ತಿಳಿಸಿ. ಮತ್ತು ಹೆಣ್ಮಕ್ಳು ಚಿಕ್ಕ ವಯಸ್ಸಿಂದನೂ ಹಿಡಿದು ಯಾವುದೇ ರೀತಿಯ ತೊಂದರೆಗೆ ಒಳಗಾಗಬಾರ್ದು, ಅವರು ಕೂಡ ಎಜುಕೇಶನಿಗೆ ಅರ್ಹರಿದ್ದಾರೆ ಅಂತ ತಿಳಿಸಿ. ಯಾವುದೇ ರೀತಿಯ ನೀವು ಶೋಷಣೆ ಕಂಡಲ್ಲಿ ನಿಮ್ಮ ಪ್ರಿನ್ಸಿಪಲ್ ಮ್ಯಾಮ್ಗೆ ಆಗಲಿ ಅಥವಾ ಹೆಲ್ಪ್ ಲೈನಿಗೆ ಕರೆ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಇದಲ್ಲದೆ ಫಿಸಿಕಲ್ ಆಕ್ಟಿವಿಟೀಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ನೀವು ನೋಡಿರ್ಬೋದು, ನಾವು ಹೆಣ್ಮಕ್ಳಾಗಿ ಬಸ್ಸಲ್ಲಿ ಓಡಾಡ್ತಿರ್ತೀವಿ ಅಥವಾ ಯಾವುದೇ ರೀತಿಯ ಒಂದು ಫೀಲ್ಡಲ್ಲಿ ಹೋದಾಗ ನಮ್ಮ ಮೇಲೆ ಶೋಷಣೆ ಆಗ್ತಾನೆ ಇರುತ್ತೆ, ಅಥವಾ ನಾವೇ ನಮ್ಮ ಮಾನಸಿಕವಾಗಿ ಒತ್ತಡಕ್ಕೆ ತಗೊಂಡು ಸ್ಟ್ರೆಸ್ ಲೈಫ್ ಅಂತ ಹೇಳ್ತೀವಿ. ಹಾಗಾಗಿ ನಾವು ಸ್ಟೂಡೆಂಟ್ಸ್ ಆಗಿ ನೀವು ಎಸ್ಪೆಷಲಿ ಫಿಸಿಕಲ್ ಆಕ್ಟಿವಿಟೀಸ್ ಅಲ್ಲಿ ಇನ್ವಾಲ್ವ್ ಆಗಬೇಕು. Volleyball, throw ball, sports, basketball ಅಥವಾ ರನ್ನಿಂಗ್ ರೇಸ್, ಯಾವುದೇ ನಿಮ್ಮ ಕಾಲೇಜಲ್ಲಿ ಈವೆಂಟ್ಸ್ ಆದ್ರೂ ಪ್ರೈಸ್ ತೆಗೆದಿದ್ರು ಪರವಾಗಿಲ್ಲ, ನೀವು ಪಾರ್ಟಿಸಿಪೇಷನ್ is important. So ಹಾಗಾಗಿ ಯಾವುದೇ ಈವೆಂಟ್ ಆಗಲಿ ಪಾರ್ಟಿಸಿಪೇಟ್ ಮಾಡಿ. ಇನ್ಫ್ಯಾಕ್ಟ್ ಕ್ಲಾಸಿಕಲ್ ಡ್ಯಾನ್ಸ್ ಇದೆ, ಭರತನಾಟ್ಯಂ, ಕುಚುಪುಡಿ. ನೀವು ಇಲ್ಲೇ ಹೋಗಿ ಅಯ್ಯೋ ನಮ್ಮ ಕೆ ಆರ್ ಪೇಟೆಲಿ ಇಲ್ಲ ಅಂತ ಹೇಳಂಗಿಲ್ಲ. ಇವಾಗ ಎಲ್ಲಾ ಕಡೆನೂ ಎಲ್ಲ ಕ್ಲಾಸಸ್ಸು ಇದೆ. ಮೊಬೈಲಲ್ಲಿ ಒಂದು ಬಟನ್ ಒತ್ತಿದ್ರೆ ನಿಮ್ಗೆಲ್ಲ ಕೂಡ ಸಿಗುತ್ತೆ. ಸೊ ಹಾಗಾಗಿ ಅದನ್ನ ಉಪಯೋಗಿಸ್ಕೊಳ್ಳೋ ರೀತಿನೂ ನಮ್ಮ ಮೇಲೆ ಇರುತ್ತೆ. ಯಾವ ರೀತಿ ಒಳ್ಳೆ ಕಾರ್ಯಕ್ಕೆ ಉಪಯೋಗಿಸ್ಕೊತೀವಿ ಅನ್ನೋದನ್ನ ಕೂಡ ನಾವು ನೋಡ್ಬೇಕಾಗುತ್ತೆ. ಹಾಗಾಗಿ ನಮ್ಮ ಮಾನಸಿಕ ಈ ಜೀವನ ಏನಿದೆ ಶೈಲಿ, ಅದು ಕೂಡ ಮಾನಸಿಕ ಒತ್ತಡವನ್ನ ತರ್ತಿದೆ. ಹಾಗಾಗಿ ಎಲ್ಲರೂ ಸಹ sports activities, cultural activities, debate, quiz, ಆ ಥರ ನೀವೇ ಗ್ರೂಪ್ ಮಾಡಿಕೊಂಡು ಕಲಿತ್ರೆ ನೀವು ಕಲಿತೀರಾ, ಹಾಗೆ ನಿಮ್ಮ ಸುತ್ತ ಇರೋ ಜನರು ಕಲಿತಾರೆ. ಈಗ ನಿಮ್ಮ ಜೂನಿಯರ್ಸು ಕೂಡ ನೋಡಿ, ಹೌದು ನಾವು ಹಿಂಗೆ ಮಾಡ್ಬೋದು, ನಮ್ಮ ಅಕ್ಕಗ ಅಕ್ಕಂದಿರಿಗೆ ಮಾಡಿದ್ರು ಅಂತಾನೂ ಹೇಳ್ತಾರೆ. ಸೊ ಹಾಗಾಗಿ ಯಾವ್ದಕ್ಕೂ ಸಹ ಹೆದರಬೇಡಿ. ಒಳ್ಳೆ ಕೆಲಸ ಆಗಿದ್ರೆ ಚ- ಚೆನ್ನಾಗಿ ಮಾಡಿ ಅದನ್ನ ಕಲ್ತು. ತ ಒಂದ್ಸಲಿ ತಪ್ಪಾಯ್ತಾ, ಎರಡ್ ಸಲ ತಪ್ಪಾಯ್ತಾ, ಏನು ತೊಂದರೆ ಆಗಲ್ಲ. ಯಾವಾಗ್ಲೂ ಸಹ ಒಂದು ರಿಸಲ್ಟ್ ಬಂದೇ ಬರುತ್ತೆ. ಇವತ್ತಾಗದೇ ಇದ್ರೆ ನಾಳೆ ಸಿಗ್ತ ಸಿಕ್ಕೇ ಸಿಗುತ್ತೆ. ಏನಂದ್ರೆ ನಾವು ಒಳ್ಳೆ ಉದ್ದೇಶದಿಂದ ನಾವು ಯಾವ ಕೆಲಸ ಮಾಡ್ತಿದೀವಿ ಅನ್ನೋದು ಮಾತ್ರ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಎಲ್ಲರಿಗೂ ಸಹ ಆಲ್ the best. ಚೆನ್ನಾಗಿ ನಿಮ್ಮ ಎಜುಕೇಶನ್ ಏನಿದೆ ಅದನ್ನ ಕಂಪ್ಲೀಟ್ ಮಾಡಿ, ಒಳ್ಳೆ ಮಾರ್ಕ್ಸ್ ತೆಗೆದು ಫ್ಯೂಚರ್ ಅಲ್ಲಿ ಒಳ್ಳೆ ಒಳ್ಳೆ ಸ್ಥಾನಗಳಿಗೆ ಬನ್ನಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.